Hi all, welcome back to my channel Ashwini Naveen Kannada vlogs. ಇದು ಬಂದು ಮಂಗಳವಾರ ದಿನದ vlog, ಅಂದರೆ ತುಳಸಿ ಹಬ್ಬದ ದಿನದ vlog. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಅಲ್ವಾ ಪೂಜೆ ಎಲ್ಲ ಮಾಡೋದು, ಅದಕ್ಕೆ ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ <laughs> ನೈಟಿನ ಹಾಕ್ಕೊಂಡಿದ್ದೀನಿ. ಸ್ಯಾರಿ ವೇರ್ ಮಾಡಬೇಕು, ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿ ಹಾಕೊಳ್ಳೋಣ ಅಂತ ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಎಲ್ಲ ರೆಡಿ ಆದಮೇಲೆ ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗೆ ಸ್ಯಾರಿ ಹಾಕೋಬಿಟ್ರೆ ಏನಾಗುತ್ತಪ್ಪ ಅಂತಂದರೆ ಕೆಲಸ ಏನು ಬೇಗ ಬೇಗ ಮಾಡೋಕ್ಕಾಗಲ್ಲ. ಬಾಗಿಲೆಲ್ಲ ಹೊಸ್ಲೆಲ್ಲ ತೊಳೆದು ಎಲ್ಲ ಮಾಡಬೇಕಲ್ವ, ಹಾಗಾಗಿ ಕುತ್ಕೊಂಡು ಅಷ್ಟು ಕಂಫರ್ಟಬಲ್ ಅನಿಸಲ್ಲ ಓಡಾಡೋಕ್ಕೆ ಎಲ್ಲ. ಸರಿ ಅಂತ ಅಂದ್ಬಿಟ್ಟು ಅದಕ್ಕೆ ಇವಾಗ ಈ ಥರ ನೈಟಿನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಹೂವು ಎಲ್ಲ ತಂದಿದೆ, ಹಣ್ಣು ಪ್ರತಿಯೊಂದು ಐಟಮ್ಸು ಎಲ್ಲ ತಂದಿದೆ. ಮನೆ ಎಲ್ಲನೂ ಕೂಡ ಕ್ಲೀನ್ ಆಗಿದೆ. ಅಜ್ಜಿ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದಾರೆ. ನೆಲ ಎಲ್ಲ ಗುಡಿಸಿ ಒರೆಸಿ ಪ್ರತಿಯೊಂದು ಎಲ್ಲ ಕ್ಲೀನ್ ಇದೆ. ಇವಾಗೇನು ಕೆಲಸ ಇಲ್ಲ. ಇವಾಗೇನಿದ್ರು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ದೇವ್ರ ಮನೆ ರೆಡಿ ಮಾಡ್ಕೋಬೇಕು, ಜೊತೆಗೆ ತುಳಸಿನ ಕೂಡ ರೆಡಿ ಮಾಡ್ಕೊಬೇಕು. ಇವತ್ತಿನ vlog ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಇವತ್ತಿನ vlog ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I hope ಇಷ್ಟ ಆಗ್ಬೋದು. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅದೆಲ್ಲದಕ್ಕಿಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲೇ ಇರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನನ್ನ ಮಗ ನನ್ನ ಮಗ ಮೇಲಿಂದ ಕೂತ್ಕೊಂಡು ಓಡ್ ಬರ್ತಾವನೆ, ನನ್ನ ಕೂಗ್ತಾ ಇದ್ದೀನಿ ಅಂತ ಅಂದ್ಕೊಂಡು ನಾನು ಆಚೆಯಿಂದ ಲಾಕ್ ಮಾಡ್ಕೊಂಡು ಹೋಗಿದ್ದ, ಸ್ನಾನ ಮಾಡೋಕೆ ಹೋಗಿದ್ದೀನಿ ಅಂದ್ಬಿಟ್ಟು ಅದಕ್ಕೆ ಓಡ್ ಬರ್ತಾವನೆ, ಮಾತಾಡ್ತಾ ಇದ್ನಲ್ಲ ಕೂಗ್ತಾ ಇದ್ದೀನಿ ಅಂತೇಳಿ. ಸರಿ ಬನ್ನಿ, ಬೇಗ ಬೇಗ ಏನೇನೆಲ್ಲ ಇದೆ ಆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಟೈಮ್ ಬಂದು ನಾಲ್ಕು ಮುಕ್ಕಾಲು, ಕರೆಕ್ಟ್ ಟೈಮ್ ಇವಾಗ. ಇವಾಗಿಂದ ಎಲ್ಲನೂ ರೆಡಿ ಮಾಡೋಕ್ಕೆ ಸರಿಯಾಗುತ್ತೆ. ಬೇಗ ಬೇಗ ರೆಡಿ ಮಾಡಿ ಸ್ಯಾರಿ ತೆಗ್ದಿಟ್ಟಿದ್ದೀನಿ, ಉಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ ಅದನ್ನು ಕೂಡ. ಇಲ್ಲಿ ನೋಡ್ತಾ ಇರ್ಬೋದು ಪೂಜೆಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸನ್ನು ಕೂಡ, ಹೂವು, ಹಣ್ಣು ಪ್ರತಿಯೊಂದೂ ಕೂಡ ಇಲ್ಲಿ ಎಲ್ಲನೂ ರೆಡಿ ಇದೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು, ಯಾವಾಗಲೂ ಕ್ಲೀನಾಗೇ ಇರುತ್ತೆ. ಹೂವು ನೋಡಿ, ಇನ್ನೂ ಹೂವು ಒಂದು ಸ್ವಲ್ಪನೂ ಬಾಡಿಲ್ಲ, ಹಾಗೆ ಫ್ರೆಶ್ ಆಗಿದೆ ಹೂವು ಮುಡ್ಸಿರೋದು. ನಿನ್ನೆ ಪೂಜೆ ಮಾಡಿದ್ದಿದ್ದು ಕಾರ್ತಿಕ್ ಸೋಮವಾರ ಅಂದ್ಬಿಟ್ಟು. ಇವಾಗ ಅದನ್ನೆಲ್ಲ ರಿಮೂವ್ ಮಾಡಿ ದೇವ್ರ ಮನೆ ಒಂದು ಸಲ ತ್ಯಾವದ ಬಟ್ಟೆಲಿ ಒರೆಸಿ ಎಲ್ಲನೂ ಮಾಡಬೇಕು. ದೇವ್ರ ಮನೆಯಲ್ಲೇ ಇಡೋಣ ಅಂತ ಅಂದ್ಕೊಂಡೆ ತುಳಸಿನ, ಅಮ್ಮ ಬೇಡ ಇಲ್ಲಿಡೋಣ ಅಂತ ಅಂತವ್ರೆ. ನೋಡೋಣ ಇಲ್ಲಿಡೋಣ ಅಂತ ಐಡಿಯಾ ಮಾಡಿದ್ದೀನಿ. ನೋಡೋಣ ಇಲ್ಲೇ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಇವತ್ತು ತುಳಸಿ ಹಬ್ಬದ ದಿನದ vlog ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ಬೇಗ ಬೇಗ ಸ್ಟಾರ್ಟ್ ಮಾಡೋಣ.
ಇವಾಗ ಬಂದು ನವೀನ್ ಬಂದರು, ಸರಿ ಅಂತ ಅಂದ್ಬಿಟ್ಟು ಅವ್ರಿಗೆ ಫಸ್ಟ್ ಊಟಕ್ಕೆ ಕೊಟ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡೋಣ ಅಂತ ನಾನಿಲ್ಲಿ ಊಟಕ್ಕೆ ಕೊಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಫುಲ್ಲು ರಿಷಿ ತೆಗಿತಾನೆ, ನೋಡ್ತಾ ಇರ್ಬೋದು. ಅವನು ಒಂದು ವಿಡಿಯೋ ಕ್ಯಾಪ್ಚರ್ ಮಾಡೋ ಒಂದನ್ನ ಅಂತಂದರೆ ಅವನು ಬೇರೆ ಎಲ್ಲನೂ ಮಾಡಿರ್ತಾನೆ. ಜೊತೆಗೆ ಒಂದು ಆ್ಯಂಗಲಲ್ಲಿ ಅವನು ವಿಡಿಯೋ ಶೂಟ್ ಮಾಡಲ್ಲ, ಈ ಥರ ಮಾಡ್ತಾನೆ. ಇವಾಗ ನವೀನ್ಗೆಲ್ಲ ಊಟ ಕೊಟ್ಟಾದಮೇಲೆ ನಾನು ಕಂಪ್ಲೀಟ್ ದೇವ್ರ ಮನೆನ ತ್ಯಾವದ ಬಟ್ಟೆಲಿ ಒರೆಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಕ್ಲೀನಾಗೇ ಇದೆ. ಏನಪ್ಪ ಅಂದರೆ ನಮ್ಮದು ವೈಟ್ ಗ್ರಾನೈಟ್ ಆಗಿರೋದ್ರಿಂದ ಏನೇ ಒಂದು ಚಿಕ್ಕದೊಂದು ಕುಂಕುಮ ಚೆಲ್ಲಿದ್ರೂ ಅದು ಹಾಗೇ ಕರೆ ನಿಂತ್ಕೊಬಿಡುತ್ತೆ. ಆಯಿಲ್ ಬಿದ್ರೂ ಅಷ್ಟೇ, ಏನೇ ಒಂದು ಬಿದ್ರೂ ಈ ಥರ ಕರೆ ಆಗಿಬಿಡುತ್ತೆ ನೆಲ ಎಲ್ಲ ಫುಲ್ಲು. ಅವಾಗಿಂದ ಅವಾಗೇ ಕ್ಲೀನ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಹಳೆ ಕಳೆ ಕರೆ ನಿಂತ್ಕೊಂಡ್ರೆ ಅದು ಹೋಗೋದೇ ಇಲ್ಲ. ಪೂರ್ತಿ ಅದು ಗ್ರಾನೈಟ್ ಒಳಗಡೆ ಹಾಗೇ ಕಲರ್ ಇದಾಗ್ಬಿಡುತ್ತೆ, ಸೆಟ್ ಆಗಿಬಿಡುತ್ತೆ, ಅದೇ ಥರ ಆಗುತ್ತೆ. ತುಂಬ ಕಡೆ ಯೆಲ್ಲೋ ಕಲರು ಬಾಗ್ಲ ಹತ್ರ ಎಲ್ಲ ಅರಿಶಿನ ಇಕ್ಬೇಕಾದ್ರೆ ಆಗಿರೋದೆಲ್ಲ ಆಗ್ಬಿಟ್ಟೈತೆ. ಅದಕ್ಕೆ ನಾವು ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ. ದೇವ್ರ ಮನೆ ಆಲ್ಮೋಸ್ಟ್ ಕ್ಲೀನಾಗಿರುತ್ತೆ.
ಫ್ರೆಂಡ್ಸ್, ಒಬ್ಬೊಬ್ಬರು ಬೇಗ ಎಲ್ಲ ದೇವರ ಅಲಂಕಾರ ಮಾಡ್ಬಿಡ್ತಾರೆ. ನಾನು ಲೇಟು, ಸ್ವಲ್ಪ ನಿಧಾನಕ್ಕೆ ಮಾಡೋದು ದೇವರಿಗೆ ಅಲಂಕಾರನ, ಹೂವಿನ ಅಲಂಕಾರನ. ನನಗೆ ತುಂಬ ಇಷ್ಟ ದೇವರಿಗೆ ಅಲಂಕಾರ ಮಾಡೋದು ಅಂತಂದರೆ. ಫಸ್ಟಿಂದನೂ ಅಷ್ಟೇ ಚೆನ್ನಾಗಿ ರೆಡಿ ಮಾಡಬೇಕು ಅಂತ ಅನ್ನೋ ಥರ, ನಾವು ಯಾವ ಥರ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ತೀವಿ ಅದೇ ಥರ ದೇವರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಬೇಕು ಅನ್ನೋದು ನನಗಿಷ್ಟ. ಇವಾಗ ಫಸ್ಟು ದೇವ್ರ ಮನೆ ದೇವ್ರ ಮನೆ ಅಲಂಕಾರ ಮುಗಿದ್ಬಿಟ್ರೆ ಆಮೇಲೆ ಬೇಗ ಬೇಗ ಆಚೆ ತುಳಸಿಗೆ ಅಲಂಕಾರ ಮಾಡ್ಬೋದಲ್ವಾ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಪೂಜೆ ಎರಡು ಒಟ್ಟಿಗೆನೆ ಮಾಡ್ತೀನಿ, ಆದರೆ ಅಲಂಕಾರ ಫಸ್ಟು ದೇವ್ರ ಮನೆಗೆ ಮಾಡಿಬಿಡ್ತೀನಿ. ದೇವ್ರ ಮನೆ ಅಲಂಕಾರ ಒಂದಾದರೆ ಅರ್ಧ ಕೆಲಸ ಮುಗ್ದಂಗೆ.
ಇವಾಗ ಆ ದೇವ್ರ ಮನೆಗೆ ಕಂಪ್ಲೀಟಾಗಿ ಅಲಂಕಾರ ಎಲ್ಲನೂ ಮುಗೀತು. ಇವಾಗ ತುಳಸಿ ಗಿಡಕ್ಕೆ ಅಲಂಕಾರ ಮಾಡೋಣ ಅಂತ ಹೇಳ್ಬಿಟ್ಟು ನಾನೊಂದು ಟೀಪ ಇಟ್ಕೊಂಡು ಅದ್ರ ಮೇಲೆ ವೈಟ್ದು ಪಂಚೆ ಎಲ್ಲ ಇಟ್ಟು ಹಾಕಿ ನೀಟಾಗಿ ಅದನ್ನು ಸೆಟಪ್ ಮಾಡಿದ್ದೀನಿ. ಅದ್ರ ಮೇಲೆ ತುಳಸಿ ಗಿಡನ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಬಾಳೆಕಂದು ಎಲ್ಲನೂ ರೆಡಿ ಇದೆ. ದೇವ್ರ ಮನೇಲಿ ಏನಿಲ್ಲ, ಬರೀ ದೀಪ ಹಚ್ಚೋದೊಂದನ್ನ ಪೆಂಡಿಂಗ್ ಇಟ್ಟಿದ್ದೀನಿ ಅಷ್ಟೇ. ಕಂಪ್ಲೀಟ್ ಎಲ್ಲನೂ ಮುಗಿಸಿದ್ದೀನಿ, ಅಲಂಕಾರ ಎಲ್ಲನೂ ಮಾಡಿ. ನಮ್ಮ ಮನೇಲಿ ಮೇಯ್ನ್ ಅಟ್ರಾಕ್ಷನ್ ಬಂದು ನಮ್ಮ ದೇವ್ರ ಮನೆಯೇ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮಗೆಲ್ಲ ತುಂಬ ಇಷ್ಟ ನಮ್ಮ ಮನೇಲಿ ದೇವ್ರ ಮನೆ. ಪರ್ಟಿಕ್ಯುಲರಾಗಿ ಇದೇ ಥರನೇ ಬೇಕು ಅಂತ ಅಂದ್ಬಿಟ್ಟು ಡಿಸೈನ್ ಮಾಡಿ ಮಾಡಿಸಿರೋವಂಥದ್ದು ದೇವ್ರ ಮನೆನ. ನಿಮಗೆ ದೇವ್ರ ಮನೆದೇನಾದರೂ ಕಂಪ್ಲೀಟ್ ವಿಡಿಯೋ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ದೇವ್ರ ಮನೆದೇ ಒಂದು ಕಂಪ್ಲೀಟ್ ಅದ್ರದ್ದು ಇನ್ ಡೀಟೇಲಾಗಿ ಆ ವಿಡಿಯೋನ ತೆಗೆದು ನೆಕ್ಸ್ಟು ಕಮಿಂಗ್ ವಿಡಿಯೋಸಲ್ಲಿ ಅದ್ರದ್ದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿದೆ. ಡೋರ್ ಆಗಿರಲಿ, ಅದ್ರ C N C cuttings cutting ಮಾಡಿಸಿರೋದು, ಜೊತೆಗೆ ಲೈಟಿಂಗ್ಸ್ ಆಗಿರಲಿ, ಪ್ರತಿಯೊಂದೂ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಆಗಲೇ ಹೇಳ್ದಂಗೆ ರಿಷಿ ನೋಡಿ ವಿಡಿಯೋ ಸರಿಯಾಗಿ ವಿಡಿಯೋ ತೆಗ್ದಿದ್ದಾನೆ ಪಾಪ ಅವನೆಲ್ಲನೂ. ಆದರೆ ಮಕ್ಕಳು ಗೊತ್ತಾಗುತ್ತಲ್ಲ, ಫೋನೆಲ್ಲ ಶೇಕ್ ಮಾಡೋದು, ಝೂಮ್ ಮಾಡಿ ತೆಗಿಯೋದು, ಡಿಸ್ಟೆನ್ಸ್ ಇಟ್ಟು ತೆಗಿಯೋದು, ಈ ಥರ ಎಲ್ಲನೂ ತರಲೆ ಕೆಲಸ ಮಾಡಿದ್ದಾನೆ. ನಾನು ಇದನ್ನು ಎಡಿಟ್ ಮಾಡಬೇಕಾದ್ರೆ ಅಬ್ಸರ್ವ್ ಮಾಡಿದ್ದು. ನೀಟಾಗಿ ತೆಗ್ದಿದ್ದೀನಮ್ಮ ತೆಗ್ದಿದ್ದೀನಮ್ಮ ಅಂತ ಹೇಳ್ದ. ಈ ಥರ ಮಾಡೋನೆ. ನನಗೂ ಇನ್ಯಾರೂ ಇಲ್ಲ ವಿಡಿಯೋ ಮಾಡ್ಕೊಡೋಕೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ. ನಮ್ಮ ಅಮ್ಮನ ಹತ್ರ ಮಾಡಿಸ್ಕೊತೀನಿ ಸ್ವಲ್ಪ, ರಿಷಿ ಹತ್ರ ಮಾಡಿಸ್ಕೊತೀನಿ, ಈ ಥರ ಮಾಡ್ತೀನಿ ನಾನು. ಟ್ರೈಪೋಡು ಹಳೇದು ಹಾಳಾಗಿತ್ತು, ಹೊಸದು ಬುಕ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಏನೇ ಆದರೂ ಟ್ರೈಪೋಡಲ್ಲಿ ಅಂತಂದರೆ ಒಂದೇ ಕಡೆ ಸೆಟ್ ಮಾಡಿ ಇಡಬೇಕು. ಈ ಥರ ವಿಡಿಯೋ ಯಾರಾದರೂ ಕ್ಯಾಪ್ಚರ್ ಮಾಡಿಕೊಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಅಂದರೆ ನೀಟಾಗಿ ಮಾಡಬೇಕಷ್ಟೇ, ಶೇಕ್ ಮಾಡ್ದಂಗೆ ನೀಟಾಗಿ ವಿಡಿಯೋನ ತೆಗೆದ್ರೆ ನಿಮ್ಗೆ ನೋಡೋರಿಗೆ ಚೆನ್ನಾಗಿರುತ್ತೆ. ಇಲ್ಲೊಂದು ತಟ್ಟೆಗೆ ಹಣ್ಣುಗಳನ್ನೆಲ್ಲನೂ ಇಡ್ತಾ ಇದ್ದೀನಿ. ರಿಷಿ ತಿನ್ನಕ್ಕೆ ಅಂತ ಅಂದ್ಬಿಟ್ಟು ಅವ್ರ ತಾತನ ಹತ್ರ ಲಿಚಿ ಫ್ರೂಟ್ಸ್ ಎಲ್ಲ ತೆಗೆಸ್ಕೊಂಬಂದಿದ್ದ, ಅದನ್ನು ಕೂಡ ನಾನು ಇಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಂದು ತಟ್ಟೆ ಪೂರ್ತಿ ಹಣ್ಣೆಲ್ಲನೂ ಒಂದೇ ತಟ್ಟೆಲಿ ಈ ಥರ ಸೆಟ್ ಮಾಡಿ ಇಟ್ಟು ನೋಡ್ತಾ ಇದ್ದೀನಿ ಯಾವ ಥರ ಕಾಣುತ್ತೆ ಅಂತ. ಇನ್ನು ತುಳಸಿ ಗಿಡಕ್ಕೆ ಅಲಂಕಾರ ಏನೂ ಮಾಡಿಲ್ಲ.
ಸಿಂಪಲಾಗಿ ಮಾಡೋಣ ಅಂತ. ನಾನು ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಈ ಥರ ಗ್ರ್ಯಾಂಡಾಗಿ ಮಾಡ್ತಾ ಇರೋದು. ಇಷ್ಟೂ ನಾನು ಗ್ರ್ಯಾಂಡಾಗಿ ಮಾಡಿಲ್ಲ, ಇದೇ ಫಸ್ಟ್ ಟೈಮು. ಇವಾಗ ಒಂದು ಗ್ರೀನ್ ಕಲರ್ ಬ್ಲೌಸ್ ಪೀಸಲ್ಲಿ ನಾನು ಈ ಥರ ಸೆಟ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಕೆಲವರೆಲ್ಲ ಸ್ಯಾರಿ ಉಡಿಸ್ತಾರೆ. ನಾನೇನು ಮಾಡಿದ್ದೀನಿ ಅಂತಂದರೆ ಅದರಲ್ಲೇ ನೀಟಾಗಿ ಆ ನೆರಿಗೆ ಥರ ತೆಗೆದ್ಬಿಟ್ಟು ಜಸ್ಟ್ ಒಂದು ಪಿನ್ ಹಾಕಿ ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಸೀರೆ ಏನು ಉಡಿಸ್ಲಿಲ್ಲ, ಫಸ್ಟ್ ಟೈಮ್ ಅಲ್ವಾ ನೋಡೋಣ ಅಂತ ಅಂದ್ಬಿಟ್ಟು. ಇದು ಏನಾದರೂ ಒಂದು ಸಲ ಈ ಥರ ಮಾಡಿದ್ರೆ ಪ್ರತಿ ವರ್ಷ ಇದೇ ಥರನೇ ನಡ್ಸ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಲ್ವಾ, ಆ ಲಕ್ಷ್ಮಿನ ಕೂರಿಸಿ ಕಳಸನೆಲ್ಲನೂ ಪ್ರತಿಷ್ಠಾಪನೆ ಮಾಡಿ ಮಾಡಿದ್ರೆ ಪ್ರತಿ ವರ್ಷ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ತುಳಸಿ ಹಬ್ಬನೂ ಅದೇ ಥರ ಹೇಳ್ತಾರೆ ಈ ಥರ. ಅಂದರೆ ನಾನೇನು ಮಾಡ್ತಿದ್ದೆ ಅಂದರೆ ಫಸ್ಟೆಲ್ಲನೂ ನಾವು ಬಾಡಿಗೆ ಮನೇಲಿ ಇದ್ದಿದ್ದರಿಂದ, ಬಾಡಿಗೆ ಮನೆ ಅಂತಲೂ ಒಂದು ನನಗೆ ಅಷ್ಟೊಂದು ಮಾಡಬೇಕು ಅಂತ ಏನು ಯಾವತ್ತೂ ಅನಿಸಿಲ್ಲ. ಆವಾಗೆಲ್ಲ ಏನು ಮಾಡ್ತಿದ್ದೆ, ತುಳಸಿ ಗಿಡದ ಮುಂದೆನೇ ಸುಮ್ಮನೆ ಬಾಳೆಹಣ್ಣು ಒಂದು ಇಟ್ಬಿಟ್ಟು, ಒಂದು ಚಿಕ್ಕ ಬಾಳೆಹಣ್ಣು ಇಟ್ಟು ಕಾಯಿ ಹೊಡೆದ್ಬಿಟ್ಟು ಮಾಮೂಲಿ ಪೂಜೆ ಯಾವ ಥರ ಮಾಡ್ತೀವಿ ಅದೇ ಥರ ಮಾಡ್ತಿದ್ದೆ. ಈ ಥರ ಅದನ್ನೇ ವಿಶೇಷವಾಗಿ ಈ ಥರ ಕೂರಿಸಿ ಅಲಂಕಾರ ಮಾಡಿ ಮಾಡಿಲ್ಲ, ಫಸ್ಟ್ ಟೈಮ್. ಅದಕ್ಕೆ ನಾನು ವಿಡಿಯೋ ಕೂಡ ಶೇರ್ ಮಾಡ್ಕೊತಾ ಇರೋದು. ಏನಾದರೂ ನಾನು ಇದ್ರಲ್ಲಿ ತಪ್ಪು ಮಾಡಿದರೆ ಕಮೆಂಟಲ್ಲಿ ತಿಳಿಸಿ. ನಾನು ಯಾಕೆಂದರೆ ನನಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇದೆಲ್ಲ ನಾರ್ಮಲ್, ಇದರಲ್ಲಿ ಯಾವುದು ಅಷ್ಟೊಂದು ನೀವು ಇದೇ ಥರ ಮಾಡಬೇಕು ಅನ್ನೋ ಥರ ರೂಲ್ಸ್ ಥರ ಯಾವುದೂ ಇಲ್ಲ. ನಮ್ಮ ಮನೇಲಿ ದೇವ್ರ ಪೂಜೆ ಯಾವ ಥರ ಮಾಡ್ತೀವಿ ಅದೇ ಥರನೇ ಅಂತ ಅಂದ್ಕೊಂಡು ನಾನು ಮಾಡಿದ್ದೀನಿ. ಕೆಲವೊಂದು ಫಸ್ಟ್ ಟೈಮ್ ಗೊತ್ತಾಗಿರಲ್ಲ, ನಾವು ರಾಂಗ್ ಮಾಡಿರ್ಬೋದು. ನೆಕ್ಸ್ಟ್ ಟೈಮ್ ಮಾಡ್ತಾ ಮಾಡ್ತಾ ಅದು ಕಂಟಿನ್ಯೂ ಆಗುತ್ತೆ. ನಮ್ಮಮ್ಮ ಮಾಡು, ಈ ವರ್ಷದಿಂದ ಮಾಡ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ನಿನ್ನೆಯಿಂದ ಹೇಳ್ತಾನೆ ಇದ್ದರು, ತುಳಸಿ ಹಬ್ಬ ನಾಳೆ ಮಾಡು ಮಾಡು ಅಂತ ಅಂದ್ಬಿಟ್ಟು. ಸರಿ ಆಯಿತು ಮಾಡೋಣ ಬಿಡು ಅಂತ ಅಂದ್ಬಿಟ್ಟು ಎಲ್ಲನೂ ತಂದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ನೋಡ್ತಾ ಇರ್ಬೋದು, ಫಸ್ಟು ಎಲ್ಲ ಸೆಟ್ ಮಾಡಿ ನೋಡ್ಕೊತಾ ಇದ್ದೀನಿ, ಹೂವನ್ನೆಲ್ಲ ಹಾಕಿ ಕರೆಕ್ಟಾಗಿ ಬರುತ್ತಾ ಅಂತ. ಅದು ಹೂವು ಹಾಕಿದ್ದು ಸ್ವಲ್ಪ ಸರಿ ಬಂದಿಲ್ಲ, ತುಳಸಿ ಗಿಡ ಫುಲ್ಲು ಒಂಥರ ಇಕ್ಕಟ್ಟು ಥರ ಆಗ್ತಾಯಿತ್ತು. ಸರಿ ಅಂದ್ಬಿಟ್ಟು ಇನ್ನೊಂದು ಕಡ್ಡಿನ ಆ ಕಡೆ ಸೆಟ್ ಮಾಡಿ ಹಾಕ್ತೀನಿ ನಾನು ಹೂವನ್ನ. ಈಗ ಅದಕ್ಕೇನೇನೆಲ್ಲ ಹಾಕಿದ್ದೀನಿ ಅಂತಂದರೆ, ಇದು ಬರುತ್ತಲ್ವಾ, ಏನಪ್ಪ ಗೆಜ್ಜೆ ಬತ್ತಿ ಹಾರ ಹಾಕಿದ್ದೀನಿ. ಜೊತೆಗೆ ಅದಕ್ಕೆ ಇದನ್ನು ಅರ್ಶಿನ ಕೊಂಬಲ್ಲಿ ದಾರನ ಮಾಡಿ ಕಟ್ತಾರೆ ಎರಡಕ್ಕೂ ಸೇರಿ, ಬೆಟ್ಟದ ನಲ್ಲಿಕಾಯಿ ಕಡ್ಡಿಗೆ ಜೊತೆಗೆ ತುಳಸಿ ಗಿಡಕ್ಕೆ ಅದನ್ನು ಕೂಡ ರೆಡಿ ಮಾಡಿದ್ದೀನಿ. ಒಂದು ಪ್ಲೇಟಲ್ಲಿ ಹಣ್ಣು ಮತ್ತು ಜೊತೆಗೆ ಒಂದು ಐದು ಜನ ಮುತ್ತೈದೆಯರಿಗಾದ್ರೂ ಅರ್ಶಿನ ಕುಂಕುಮ ಕೊಡಬೇಕಲ್ವ, ಅದನ್ನೆಲ್ಲ ಸೆಟ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಫೈನಲ್ ಡೆಕೋರ್ ಈ ಥರ ಮಾಡಿದ್ದೀನಿ. ಅರ್ಶಿನ ಕುಂಕುಮ, ಬ್ಲೌಸ್ ಪೀಸು ಅದನ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬೇರೆ ಏನೂ ಇದಕ್ಕೇನು ಇಡಲಿಲ್ಲ. ನೈವೇದ್ಯಕ್ಕೆ ಇಡೋಕ್ಕೆ ಅಂತ ಅಂದ್ಬಿಟ್ಟು ಕೋಸಂಬರಿ ರೆಡಿ ಮಾಡ್ತಿದ್ರು ನಮ್ಮಮ್ಮ. ಕೋಸಂಬರಿ ಜೊತೆಗೆ ಹಾಲು ಪಾಯಸನ ಮಾಡಿದ್ದೀನಿ. ಈ ಥರ ಸೆಟ್ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಅನಿಸ್ತು ಅಂತೇಳಿ. ದೇವ್ರ ಮನೆ ಅಲಂಕಾರ ಆ್ಯಸ್ ಯೂಶ್ವಲು ನಾನು ಮಾಡೇ ಮಾಡ್ತೀನಿ ಈ ಥರ. ಇಲ್ಲಿ ಒಂದು ಕಡೆ ಪಾಯಸ ಜೊತೆಗೆ ಹೆಸರು ಬೇಳೆ ನಾನು ಹೇಳಿದ್ನಲ್ವ ರೆಡಿ ಆಗ್ತಾ ಇತ್ತು. ಇಲ್ಲಿ ನೋಡಿ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿ ಹಾಕ್ತಾ ಇದ್ದೀನಿ. ಈ ಥರ ಮಾಡ್ತಾಯಿದ್ದೀನಿ. ಬೇರೆ ಏನಾದರೂ ಮಾಡೋಣ ಅಂದ್ಕೊಂಡೆ, ಟೈಮ್ ಅಷ್ಟು ಇದಾಗಲಿಲ್ಲ, ಹಾಗಾಗಿ ಈ ಥರ ಆಯಿತು. ನೋಡಿ ನಮ್ಮ ಮನೇನ ನಾನು ಇದನ್ನು ಶೂಟ್ ಮಾಡಿರೋದು ಯಾವ ಥರ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ನ ನಾನು ತೆಗ್ದೆ, ರಿಷಿನೂ ತೆಗ್ದವನೆ. ನೋಡಿ ರಂಗೋಲಿ ಎಲ್ಲ ಬಿಟ್ಕೊಟ್ರು ನಮ್ಮಮ್ಮ. ಈ ಥರ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಕೂಡ ಸ್ಯಾರಿ ಹಾಕ್ಕೊಂಡು ಬಂದೆ.
ಈ ಸ್ಯಾರಿ ಬಂದು ಒಂದೇ ಸಲ ವೇರ್ ಮಾಡಿದ್ದು, ನಮ್ಮ ರಿಲೇಷನ್ ಅವ್ರು ಕೊಟ್ಟಿದ್ದು, ನಾನು ಸೀಮಂತ ಟೈಮಲ್ಲಿ ಗಿಫ್ಟ್ ಥರ ಕೊಟ್ಟಿದ್ದಿದ್ದು, ವೇರ್ ಮಾಡಿರಲಿಲ್ಲ. ಒಂದು ಸಲ ವೇರ್ ಮಾಡಿ ಹಾಗೆ ಇಟ್ಟಿದ್ದೆ, ನಂಗೆ ಸರಿಯಾಗಿ ಉಡೋಕೆ ಬರಲ್ಲ ಅಂತ ಅಂದ್ಬಿಟ್ಟು. ಸಿಲ್ಕ್ ಸ್ಯಾರೀಸ್ನೆಲ್ಲ ಸರಿಯಾಗಿ ಅಷ್ಟು ಉಡೋಕೆ ಬರಲ್ಲ ಅಂತ ಹಾಗೆ ಇಟ್ಬಿಡ್ತೀನಿ, ಎಲ್ಲಾದರೂ ಒಂದೊಂದು ಸಲ ಉಡೋದು. ಅಂದರೆ ಈ ಥರ ಪೂಜೆ ಏನಾದರೂ ಇದ್ದಾಗ ಸ್ಯಾರಿ ಹಾಕೊಂಡ್ರೆ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸರಿಯಾಗಿ ಹಾಕೊಂಡಿಲ್ಲ ಇವತ್ತು ಸ್ಯಾರಿನ, ಈ ಥರ ಹಾಕಿದ್ದೆ. ಇವಾಗ ದೀಪ ಎಲ್ಲ ಹಚ್ಕೊತಾ ಇದ್ದೀನಿ. ಫಸ್ಟು ದೇವ್ರ ಮನೇಲೆಲ್ಲ ದೀಪ ಹಚ್ಚಿ ಇಲ್ಲಿ ದೀಪ ಹಚ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ದೀಪ ಬಂದು ಗುರುಪ್ರವೇಶದಲ್ಲಿ ನಮ್ಮಮ್ಮ ಗಿಫ್ಟ್ ಕೊಟ್ಟಿರೋದು, ದೊಡ್ಡದು. ಇನ್ನೊಂದು ಜೊತೆ ದೀಪಾಲೆ ಕಂಬನೂ ಇದೆ, ಚಿಕ್ಕದು, ಅದು ನಾನು ತೊಗೊಂಡಿದ್ದೆ. ಇದು ದೊಡ್ಡ ದೀಪಾಲೆ ಕಂಬ, ಬೆಳ್ಳಿದು. ಇದು ಗುರುಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಕೊಡಿಸಿರೋದು. ಏನಾದರೂ ಈ ಥರ ಇವೆಂಟ್ ಇದ್ದಾಗ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ. ಏನಾದರೂ ಈ ಥರ ಹಬ್ಬ ಆ ಥರ ಇದ್ದಾಗ ಮಾತ್ರ, ಯಾಕೆಂದರೆ ಕ್ಲೀನಿಂಗ್ ಎಲ್ಲ ಕಷ್ಟ, ಇದನ್ನೆಲ್ಲ ತೊಳೆದು ಎತ್ತಿಡೋದು ಅಂದ್ಬಿಟ್ಟು ಮಾಡಲ್ಲ. ಈಗ ಆಲ್ರೆಡಿ ದೇವ್ರ ಮನೇಲೇ ಮೂರು ಸೆಟ್ಟು ಇದೆ ದೀಪ, ಅದಕ್ಕೆ ಇದನ್ನು ತೆಗ್ದಿಟ್ಬಿಡ್ತೀನಿ. ಈ ಥರ ಪೂಜೆಗೆ ತೊಗೊಂಡು ಯೂಸ್ ಮಾಡಿ ತೆಗ್ದಿಡ್ತೀನಿ. ಇವಾಗೆಲ್ಲ ಬಾಗಿಲಲ್ಲಿ ಪ್ರತಿಯೊಂದು ಕಡೆ ದೀಪ ಎಲ್ಲ ಹಚ್ಕೊಂಡು ಬರ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಆವಾಗವಾಗ ಹೋಗಿ ನಾನು ಈ ಥರ ಕನ್ನಡಿ ನೋಡೋದೇ ಆಯಿತು. ಎಲ್ಲ ರೆಡಿ ಆದಮೇಲೆ ಇಲ್ಲೇ ನಮ್ಮ ಅಕ್ಕಪಕ್ಕ ನೇಬರ್ ಇರ್ತಾರಲ್ವ, ಅವರಿಗೆಲ್ಲನೂ ಅರ್ಶಿನ ಕುಂಕುಮಕ್ಕೂ ಕೂಡ ಹೇಳಿದ್ದು. ಇವ್ರು ನಮ್ಮ ಮನೆ ಕೆಳಗಡೆ ಪಾಪು <laughs> ಪುಣ್ಯತ ಅಂತೇಳಿ ಕ್ಯೂಟ್ ಕ್ಯೂಟಾಗಿದೆ. ಇವಾಗ ಫೈನಲಿ ಎಲ್ಲ ರೆಡಿಯಾಗಿ ದೀಪ ಹಚ್ಚಿದ್ದೀನಿ. ಇವಾಗ ಬನ್ನಿ ಪೂಜೆ ಮಾಡೋಣ. ರಿಷಿನೂ ಪಾಪು ಆಟ ಆಡ್ತಾಯಿದ್ರು, ಅದು ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇದೆಲ್ಲ ಬಂದು ರಿಷಿನೇ ಕ್ಯಾಪ್ಚರ್ ಮಾಡೋನೆ, ಚೆನ್ನಾಗಿ ಮಾಡಿದ್ದಾನೆ. ಕೈ ಅಡ್ಡ ಇಟ್ಕೊಂಡ್ಬಿಟ್ಟವನೆ, ಫೋನ್ ಶೇಕ್ ಮಾಡೋನು. ನಾನು ಆಗಲೇ ಹೇಳ್ದಂಗೆ ಈ ಥರ ಆಯಿತು. ನೀವೆಲ್ಲ ನಿಮ್ಮ ಮನೆಗಳಲ್ಲೆಲ್ಲ ತುಳಸಿ ಹಬ್ಬನ ಯಾವ ಥರ ಆಚರಣೆ ಮಾಡಿದ್ರಿ ಅಂತ ಹೇಳಿ. ಇದೇನು ದೊಡ್ಡ ಹಬ್ಬ ಅಲ್ಲ, ಅಂದರೆ ಸಣ್ಣ ಪುಟ್ಟ ಹಬ್ಬಗಳನ್ನು ಖುಷಿ ಕೊಡುತ್ತೆ. ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸು ಈ ಥರ ಎಲ್ಲ ಪೂಜೆ ಎಲ್ಲ ಮಾಡೋದ್ರಿಂದ ನನಗೆ ಈ ಥರ ಅನ್ಸುತ್ತೆ. ನನಗಂತೂ ಪೂಜೆ ಎಲ್ಲ ಮಾಡೋದು ಅಂದರೆ ತುಂಬ ಇಷ್ಟ. ದೇವ್ರ ಮನೇಲಿ ದೇವ್ರ ಅಲಂಕಾರ ಮಾಡೋದು ತುಂಬ ಇಷ್ಟ. ಈ ಥರ ಸಣ್ಣ ಪುಟ್ಟ ಪೂಜೆಗಳಿದ್ರೂ ಅಲಂಕಾರ ಎಲ್ಲ ಮಾಡಿ ಚೆನ್ನಾಗಿ ರೆಡಿಯಾಗಿ ಪೂಜೆ ಮಾಡೋಕ್ಕೆ ಇಷ್ಟ. ಆದರೆ ನಮಗೆ ಟೈಮೇ ಇರಲ್ಲ ಇದೆಲ್ಲ ಮಾಡೋಕ್ಕೆ, ನಿಜವಾಗ್ಲೂ ಟೈಮೇ ಸಿಗಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಂಗಡಿಗೆ ಹೋಗೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದಿರ್ತೀವ, ಮಧ್ಯಾಹ್ನ ಇಷ್ಟೆಲ್ಲನೂ ನಿದ್ದೆಗೆಟ್ಟಿ ಮಾಡೋಕ್ಕಾಗಲ್ಲ. ಯಾವಾಗಾದರೂ ಒಂದೊಂದು ಸಲ ಅನಿಸುತ್ತೆ ಎಲ್ಲನೂ ಮಾಡಬೇಕು, ಮನೇಲೇ ಇರಬೇಕು ಅಂತ. ಆ ಟೈಮ್ ಯಾವಾಗ ಬರುತ್ತೆ ಗೊತ್ತಿಲ್ಲ. ಸದ್ಯಕ್ಕಿನ್ನ ಒಂದು ವರ್ಷ ಒಂದೂವರೆ ವರ್ಷ ಇಲ್ಲ, ಸ್ವಲ್ಪ ಬ್ಯುಸಿನೇ. ಎಲ್ಲ ನಮ್ಮ ಕಮಿಟ್ಮೆಂಟ್ಸ್ ಎಲ್ಲ ಮುಗಿದ ಮೇಲೆ ಮನೇಲಿ ಆರಾಮಾಗಿರ್ಬೋದು. ಈ ಥರ ಚಿಕ್ಕ ಚಿಕ್ಕದು ಒಂದೇನೇ ಒಂದಿದ್ರೂ ಅದನ್ನು ಈ ಥರ ಆಚರಿಸ್ಬೋದು ಅಂತ ಅಂದ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ದೇವ್ರ ಹತ್ರ ಆದಷ್ಟು ಬೇಗ ಎಲ್ಲ ಸರಿಯಾಗಿ ಆರಾಮಾಗಿ ಮನೇಲಿ ಕುತ್ಕೊಳ್ಳೋ ಟೈಮ್ ಬರಲಪ್ಪ ಅಂತ ಅಂದ್ಕೊಂಡು. ಕೆಲವೊಂದಿಷ್ಟು ಕಮಿಟ್ಮೆಂಟ್ಸ್ ಅಂತ ಮಾಡ್ಕೊಂಡ್ಮೇಲೆ ಅದೆಲ್ಲ ಕ್ಲಿಯರ್ ಆಗೋ ಗಂಟ ಸ್ವಲ್ಪ ಕಷ್ಟ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಎಲ್ಲರ ಮನೇಲೂ ಇರುತ್ತೆ ಏನಾದರೂ ಒಂದೊಂದು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನಾನು ಬಂದು ಇಲ್ಲಿ ಗಣೇಶನಿಗೆ ಪೂಜೆ ಮಾಡಿರಲಿಲ್ಲ. ಮೇನ್ ಡೋರಲ್ಲಿರೋ ಗಣೇಶನಿಗೆ ರಿಷಿ ಹೇಳ್ತಾನಮ್ಮ, ನೀನು ಗಣೇಶನಿಗೆ ಪೂಜೆ ಮಾಡಲಿಲ್ವಲ್ಲಮ್ಮ ಅಂತ.
ಒಂದು ಚಿಕ್ಕ ಪುಟ್ಟದನ್ನು ಅಬ್ಸರ್ವ್ ಮಾಡ್ತಾನೆ ನನ್ನ ಮಗ. ಇವಾಗ ಪೂಜೆ ಎಲ್ಲ ಆಯಿತು ನೋಡಿ. ಈ ಥರ ನಾನು ಐದು ಬೆಟ್ಟದ ನೆಲ್ಲಿಕಾಯಲ್ಲಿ ದೀಪನ ಮಾಡ್ಕೊಂಡಿದ್ದೀನಿ. ನೀವು ಒಂಬತ್ತು ಬೇಕಾದರೆ ಮಾಡ್ಕೊಬೋದು. ಇಲ್ಲಿ ನಾನು ಐದದ್ದು ಬೆಟ್ಟದ ನೆಲ್ಲಿಕಾಯಲ್ಲಿ ದೀಪನ ಮಾಡಿ ದೇವ್ರಿಗೆ ಆರತಿನ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು, ಒಂಥರ ಖುಷಿ ಆಯಿತು ಹೊಸ್ದಾಗಿ ಪೂಜೆ ಮಾಡಿದ್ದು ಹೊಸ ಮನೇಲಿ ಫಸ್ಟು. ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ನಾನು ಕೋಸಂಬರಿ ಮತ್ತು ಆಗಲೇ ಎಲ್ಲ ಪಾಯಸ ಮಾಡಿದ್ದು. ಇಲ್ಲಿ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದೆ ಅಲ್ವಾ ನಮ್ಮ ಅಕ್ಕಪಕ್ಕ ಮನೆಯವ್ರನ್ನ, ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ನಾಲ್ಕು ಜನಕ್ಕೆ ಕೊಟ್ಟಿದ್ದೆ, ಇನ್ನೊಬ್ಬರು ಬೇಕಾಗಿತ್ತು. ಕನ್ಯಾ ಮುತ್ತೈದೆಗೆ ಕೊಡ್ಬೋದಲ್ವ ಅಂದ್ಬಿಟ್ಟು ಪಾಪು ಇತ್ತಲ್ವ, ಪಾಪುಗೆ ಕೊಡೋಣ ಅಂತಂದ್ಬಿಟ್ಟು ನಾನೇ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕೊಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಕ್ಯೂಟ್ ಕ್ಯೂಟಾಗಿ ಇತ್ತು. ಅವಳಿಗೆ ಒಂಥರ ಖುಷಿ, ಚಿಕ್ಕ ಮಕ್ಳಿಗೆ ಅರ್ಶಿನ ಕುಂಕುಮ ಎಲ್ಲ ಇಡ್ಸ್ಕೊಳ್ಳೋದು, ಅದೆಲ್ಲನೂ ಇಸ್ಕೊಳ್ಳೋದು ಅಂತಂದರೆ ಈ ಥರ ಆಯಿತು. ಇವಾಗ ನಾನು ನಮ್ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಹೋದ್ಮೇಲೆ ನಮ್ಮನೆ ಕೆಳಗಡೆ ಮನೆಯವರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಅಲ್ಲಿಗೆ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಪುಣ್ಯತಾ
ಬನ್ನಿ ಬನ್ನಿ. ಆಯ್ತಲ್ಲ.
ಆಯಿತು, ಬನ್ನಿ ನೀವು. ನೀವು ಲೈಟಿಂಗ್ಸ್ ಎಲ್ಲ ಬಿಟ್ಟು ಮಾಡಿದ್ದೀರಾ.
ಏ, ಅದು ಸಿಗ್ಲಿಲ್ಲ ಇವಾಗ ಸುಮ್ಮನೆ ಹಾಕಿದೆ.
ಅಯ್ಯೋ, ನಮ್ಮನೆ ಲೈಟಿಂಗ್ಸ್ ಎಲ್ಲ ಇತ್ತು, ಅವು ಇಟ್ಟಿತ್ತವೆ ಈ ಥರ ವೈರ್ಗಳು.
ನಮ್ದು ಒಂದು ಹಂಗೆ ಬಿಟ್ಕೊಂಡೈತಿ.
ರಿಷಿ ಅವ್ರ ಮನೇಲೇ ಸೇರ್ಕೊಂಡು ಆಟ ಆಡ್ತಾ ಇದ್ದ. ಸರಿ ಅಂದ್ಬಿಟ್ಟು ಅರ್ಶಿನ ಕುಂಕುಮ ತಗೊಂಡು ಇವಾಗ ನಮ್ಮ ಮನೆಗೆ ಬಂದೆ. ಅವರು ಕೂಡ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಪ್ರಸಾದ ಎಲ್ಲ ಮಾಡಿದರು.
ಫ್ರೆಂಡ್ಸ್, ನಮ್ಮ ಮನೆಯ ತುಳಸಿ ಪೂಜೆ ಮುಗೀತು. ಟೈಮು ಬಂದು ಏಯ್ಟ್ ಏಯ್ಟ್ ಓ ಕ್ಲಾಕ್ ಆಯಿತಾ? ಏಯ್ಟ್ ತರ್ಟಿ ಆಯಿತು. ರಿಷಿ ನೋಡಿ ಟೈಮ್ ನೋಡೋದು ಕಲ್ತ್ಕೊಂಡ್ಬಿಟ್ಟವನೆ. ಏಯ್ಟ್ ತರ್ಟಿ ಆಗೈತಲ್ಲೇನಪ್ಪ? ಎಷ್ಟು ಸಲ ಪೂಜೆ ಮಾಡ್ದಪ್ಪ ನೀನು? ರತ್ನೀರು ಅವ್ನು ಮಾಡ್ತೀನಿ ಅಂತ ಅವನ ಕೈಲಿ ಕೊಡಲಿಲ್ವಲ್ಲ, ಚೆಲ್ಬಿಡ್ತಾನೆ ಬೀಳಿಸ್ಬಿಡ್ತಾನೆ ಅಂತ ಅದಕ್ಕೆ ಸಿಟ್ಟು ಮಾಡ್ಕೊಂಡವನೆ. ಈಗ ಹೋಮ್ವರ್ಕ್ ಎಲ್ಲ ಮಾಡಿ ಎತ್ತಿಟ್ಟ. ಇವಾಗ ಊಟ ಮಾಡಬೇಕು. ಫಸ್ಟು ಸ್ಯಾರಿ ಗೆಟಪ್ ಚೇಂಜ್ ಮಾಡಬೇಕು. ಫುಲ್ಲು ಅನ್ಕಂಫರ್ಟಬಲ್ಲು ಸ್ಯಾರಿ, ಒಂಥರ ಮುರ ಮುರ ಅಂತಂತ ಅಂದಂಗೆ ಅನಿಸುತ್ತೆ. ಅಂದರೆ ಯಾವಾಗಲೂ ಉಡಲ್ವಲ್ಲ, ಹಾಗಾಗಿ ಸಿಂಪಲಾಗಿ ಈ ರೀತಿ ನಮ್ಮ ಮನೆಯ ತುಳಸಿ ಪೂಜೆ ಆಯಿತು. ಇವಾಗ ರಿಷಿ ರಿಷಿ ಕೈ ಸುಟ್ಕೋತಿ ಎತ್ತಿ ಆಚೆ ಬಿಸಾಕದ್ ಕೈ ಬಗ್ಗಂತ ಹತ್ಕತ್ತದೆ ಬೆಂಕಿ. ತುಪ್ಪದ ಬತ್ತಿ ಹಚ್ಚದ ಖಾಲಿ ಬತ್ತಿ ಹಚ್ತಾವನೆ, ಅದು ಸುಡ್ತೈತೆ, ಅದಕ್ಕೇ ಇದು ಮಾಡ್ತಾವನೆ.
ಸರಿ ಹಚ್ಚುವಂತೆ ಬಾ, ಹಚ್ಚಿಸ್ತೀನಿ ನಿನ್ನ ಕೈಲಿ ಒಂದ್ಸಲ ಬಾ. ಮುನ್ಸ್ಕೊಳ್ಳೋದು ಜಾಸ್ತಿ, ಕೋಪ ಮಾಡ್ಕೊಳ್ಳೋದು ಜಾಸ್ತಿ. ಫಸ್ಟ್ ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನೈಟಿ ಏನಾದರೂ ಹಾಕೊಬಿಡ್ತೀನಿ, ಇಲ್ಲಾಂದರೆ ಡ್ರೆಸ್ಸು ನೈಟಿನ ಏನಾದರೂ ಹಾಕ್ಕೊಂಡು ಆಮೇಲೆ ಸಿಗೋಣ ಊಟ ಮಾಡಬೇಕಾದ್ರೆ. ಇಲ್ಲಿ ನೋಡಿ ನಮ್ಮಮ್ಮ ಮುದ್ದೆ ರೆಡಿ ಮಾಡ್ತಾ ಇದ್ದರು. ಆ ಬಿಸಿ ಬಿಸಿ ಮುದ್ದೆ ತಿರುಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಫ್ರೆಂಡ್ಸ್ ಇವಾಗ ಊಟ ಮಾಡಬೇಕು. ನಮ್ಮಮ್ಮ ಮುದ್ದೆ ಮಾಡ್ತಾವ್ರೆ ಇಕ್ಕಿದ ಬೇಳೆ ಸಾಂಬಾರಿಗೆ. ನೋಡಿ ಅಡುಗೆ ಡಿಪಾರ್ಟ್ಮೆಂಟೆಲ್ಲ ನಮ್ಮಮ್ಮಂದು. ಯಾವಾಗಾದರೂ ಒಂದೊಂದು ಸಲ ಅಷ್ಟೇ ನಾನು ಅಡುಗೆ ಮಾಡೋದು, ಬೇರೆದೆಲ್ಲ ಮಾಡ್ತೀನಿ. ಮುದ್ದೆ ಮಾಡ್ತಾವ್ರೆ, ಇಕ್ಕಿದ ಬೇಳೆ ಸಾಂಬಾರು ಸೂಪರ್. ತಿಂದ್ಬಿಟ್ಟು ಮಲ್ಗೋದಷ್ಟೇ. ಒಂಬತ್ತು ಗಂಟೆ ಆಯ್ತು ಆಲೆ. ಲೈಟೆಲ್ಲ ಹಾಕಿರೋದಕ್ಕೆ ಕಣ್ಣು ಒಂಥರ ಚುಚ್ದಂಗೆ ಚುಚ್ದಂಗೆ ಅನಿಸ್ತಾ ಐತೆ ಲೈಟಿನ ಬೆಳಕಿಗೆ. ಮನೇಲಿ ಎಲ್ಲ ಲೈಟು ಆನ್ ಮಾಡಿಬಿಟ್ರೆ ಅಷ್ಟೇ ಕತೆ. ಕರೆಂಟ್ ಬಿಲ್ ಹಸಿ ಬರಲ್ಲ. ರಿಷಿ ನೋಡಿ, ರಿಷಿ ಏನು ಮಾಡ್ತಿದ್ಯಪ್ಪ? ಫೋನ್ ನೋಡ್ತಾ ಇದ್ದ?
ಅದೇನು ಅಷ್ಟು ಬೇಗ ಬರ್ದಿರ್ತಾವನಲ್ಲ ಇವತ್ತು, ಇಷ್ಟು ಬೇಗ ಬರ್ದವನೇ.
ಫೋನ್ ನೋಡೋದೇ ನಿನಗೆ ಕೆಲಸನಾ? ಇಲ್ಲಿ ನೋಡು, ಹೋಮ್ವರ್ಕ್ ಬರ್ದ. ರಿಷಿ ನಾನು ಏನು ಕರಿತಾ, ಫೋನ್ ನೋಡೋದೇ ನಿನ್ ಕೆಲಸನಾ? ಹಾಂ, ಫೋನ್ ಮಾಡ್ಗು, ಇಡು ಚಿನ್ನ ಫೋನಾ.
ನೋಡು ನಾನು
ನೋಡಿ ಬಿಸಿ ಬಿಸಿ
ನೀವು ವೇಸ್ಟ್ ಮಾಡ್ತೀರಾ ಇಲ್ಲಿ ಚಿಕ್ಕ ಗಡ್ಡಿಲಿ.
ಬಿಸಿ ಬಿಸಿ ಮುದ್ದೆಗೆ ಸಾಂಬಾರು ಹಾಕೊಳ್ಳೋಣ. ಸಾಂಬಾರು ಬಿಸಿ ಪಾಯಸ ನೋಡಿ ಇಷ್ಟ ಐತೆ ಅಷ್ಟೇ. ಇಕ್ಕಿದ ಬೇಳೆ ಸಾಂಬಾರು. ಲೈಟ್ ಹಾಕೊಳ್ಳಮ್ಮ ಇದ್ರದಾ?
ಹಾಕದಲ್ಲ,
ಹಾಂ ಹಾಂ, ಅಲ್ಲಿ ಲೈಟ್ ಆನ್ ಮಾಡ್ಕೊ.
ನಾನು ಅವೆಲ್ಲ ಮಾಡಲ್ಲ, ಎಲ್ಲ ಸುಮ್ಮನೆ ಕರೆಂಟ್ ಬಿಲ್ಲು ಈಗಿನ್ನ ಬಂದಿಲ್ಲ ನಿಮಗೆ, ಬರ್ತದೆ ನೋಡಿ ಈಗ. ಅದು ನಾನು ಕಂಟ್ರೋಲ್ ಮಾಡಿ, ನೀವು ಹತ್ತಂಗೆ ಬಿಟ್ಬಿಟ್ರೆ ಅಷ್ಟೇ.
ಬಿಸಿ ರಾಗಿ ಮುದ್ದೆ ಜೊತೆಗೆ ಇಕ್ಕಿದ ಬೇಳೆ ಸಾಂಬಾರು. ಎಲ್ಲ ಮನೆಯೆಲ್ಲ ಅಂಡ್ಬಿಟ್ಟಿದ್ದೀವಿ. ಬೆಳಗ್ಗೆ ಕಜ್ಜಿ ಬಂದು ಏನನ್ನುತ್ತೋ ಕೆಲಸ ಇದೆಲ್ಲ ಎತ್ತೋಷ್ಟೊತ್ತಿಗೆ. ರಿಷಿ ಬಾ, ಏನು ಮಾಡ್ತಿದ್ಯೋ? ಹತ್ತು ಸಲ ಪೂಜೆ ಮಾಡೋನೆ ಫ್ರೆಂಡ್ಸ್ ಇವನು. ಅವನಿಗೆ ಪೂಜೆ ಮಾಡೋದೇ ಒಂದು ಸಿರಿ. ಇವಾಗ ಊಟ ಮಾಡಿಬಿಟ್ಟು ಮಲಗ್ಬಿಡೋದಷ್ಟೇ. ಅವನಿಗೆ ರಾಗಿ ಗಂಜಿ ಇಸ್ಕೊಂಡು ಅವನಲ್ಲಿ ಬಟ್ಲಲ್ಲಿ ಇಟ್ಟವ್ನು ನೋಡಿ, ತಿಂದಿಲ್ಲ ಇನ್ನು. ಮತ್ತೆ ಹೋಗೋನೆ ಪೂಜೆ ಮಾಡೋಕೆ. ರಿಷಿ ಹೊಡೆದಾಕ್ಬಿಡ್ತೀನಿ ನೋಡಿ.
ಪೂಜೆ ಮಾಡಲ್ಲ.
ಹ್ಞೂ ಬೇಡ ಬಾರೋ, ಸಾಕು, ಸ್ಮೆಲ್ಲು ತಲೆ ಸುತ್ತದೆ. ಓಕೆ ಫ್ರೆಂಡ್ಸ್, ಇವತ್ತಿನ vlogನ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಈ vlog ನಿಮಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿದೆ ಗೊತ್ತಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ನಾಳೆ ಸಿಗುತ್ತೆ ಅಂತಂದರೆ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇನೇ ಸಿಗುತ್ತೆ. ಯಾಕೆ ಅಂತಂದರೆ ಇದನ್ನು ತುಂಬ ಲೇಟಾಗಿ ಪೋಸ್ಟ್ ಮಾಡಿ, ಬ್ಯಾಕಪ್ ವೀಡಿಯೋಸ್ನೆಲ್ಲ ಪೋಸ್ಟ್ ಮಾಡಿ ಇದನ್ನು ಆಮೇಲೆ ಪೋಸ್ಟ್ ಮಾಡಿದ್ರೆ ಹಬ್ಬ ಆಗಿ ತುಂಬ ದಿನ ಆಗೋಗಿರುತ್ತೆ. ಹಂಗಾಗಿ ನಿಮಗೆ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಇದನ್ನು ನಾನು ಫಸ್ಟ್ ಪೋಸ್ಟ್ ಮಾಡಿ ಆಮೇಲೆ ಬ್ಯಾಕಪ್ ವೀಡಿಯೋಸ್ನೆಲ್ಲ ಒಂದೊಂದಾಗೇ ಶೇರ್ ಮಾಡ್ಕೊತಾ ಹೋಗ್ತೀನಿ. ಅದು ಎಲ್ಲ ತುಂಬಾ ಚೆನ್ನಾಗಿದೆ, ನಿಮಗೂ ನೋಡೋಕ್ಕೆ ಖುಷಿ ಆಗುತ್ತೆ. ಈಗ ನೆಕ್ಸ್ಟ್ ನಾಳೆ ಈ vlog ನಿಮಗೆ ಸಿಗುತ್ತೆ ನೋಡಲಿಕ್ಕೆ. ಸದ್ಯಕ್ಕೆ ಆಮೇಲೆ ತಿಂತೀನಿ. ಸದ್ಯಕ್ಕೆ ಈ vlogನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಆ ವಿಡಿಯೋ ಇಷ್ಟ ಆಗಿದೆ ಗೊತ್ತಲ್ಲ, ಒಂದೇ ಒಂದು ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ತನಕ ಟಾಟಾ, ಬಾಯ್ ಬಾಯ್.